ಡಾಕ್ಟರ್ BR Ambedkar ರಚಿಸಿರುವ ಸಂವಿಧಾನ ವಿಶ್ವಕ್ಕೆ ಮಾದರಿಯಾಗಿದ್ದು, ಎಲ್ಲ ವರ್ಗದ ಜನರಿಗೆ ಅನುಕೂಲ ಕಲ್ಪಿಸಿದೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಮಿತಿ ಸದಸ್ಯ ಬಿಎಂ ಸತ್ಯ ಮದ್ದೂರಿನಲ್ಲಿ ತಿಳಿಸಿದರು. ಪಟ್ಟಣದ ಡಾಕ್ಟರ್ BR Ambedkar ಭವನದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಮಿತಿ ವತಿಯಿಂದ ಆಯೋಜಿಸಿದ್ದ ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ಬೆನ್ನೆಲುಬಾಗಿ ನಿಂತು ಅವರ ಯಶಸ್ಸಿಗೆ ಪ್ರೇರಣೆಯಾದ ಮಾತೆ ರಮಾಬಾಯಿ ಅಂಬೇಡ್ಕರ್ ಅವರ 126ನೇ ಜಯಂತಿ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ 50ನೇ ವರ್ಷದ ಸಂಭ್ರಮಾಚರಣೆ ಅಂಗವಾಗಿ ಸಂಘಟನೆಯ ಕಾರ್ಯಕರ್ತರ ಬೃಹತ್ ಸಮಾವೇಶಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ರಮಾಬಾಯಿ ಅವರು ಅಂಬೇಡ್ಕರ್ ಅವರಿಗೆ ಬೆನ್ನೆಲುಬಾಗಿ ನಿಂತು ಹಲವಾರು ಉನ್ನತ ಸಾಧನೆಗಳನ್ನು ಮಾಡಲು ಪ್ರೇರಣಾ ಶಕ್ತಿಯಾಗಿ ನಿಂತ ದಿಟ್ಟ ಮಹಿಳೆಯಾಗಿದ್ದು, ಇವರ ತತ್ವ ಆದರ್ಶಗಳು ಇಂದಿಗೂ ಪ್ರಸ್ತುತವಾಗಿದೆ ಎಂದರು.
ಇಡೀ ಜಗತ್ತಲ್ಲಿ ಅಥವಾ ನಮ್ಮ ಗ್ರಾಮೀಣ ಭಾಗದಲ್ಲಿ ಭೂಮಿಯನ್ನ ಭೂಮ್ತಾಯಿ ಅಂತ ಕರೀತಾರೆ, ಭೂಮ್ತಾಯಿ ಅಂತಾನೆ ಕರೆಯೋದು. ಅಂತ ಭೂಮ್ತಾಯಿಯ ಗುಣವನ್ನ ಹೊಂದಿದ್ದಂಥವ್ರು ಮಾತೆ ರಮಾಬಾಯಿ ಅಂಬೇಡ್ಕರ್ ಅವರು. ಅದನ್ನ ನಾವು ಸ್ಮರಿಸ್ಕೊಳ್ಬೇಕು. ಏಕೆಂತೇಳಿದ್ರೆ ರಮಾಬಾಯಿ ಅಂಬೇಡ್ಕರ್ ಅವರು ತಮಗಾಗಿ ಏನನ್ನೂ ಮಾಡ್ಕೊಳ್ಳಿಲ್ಲ. ಬಹಳ ವಿಶೇಷ ಮತ್ತು ದುರಂತ ಅಂತ ಹೇಳಿದ್ರೆ ತಮಗಾಗಿ ಏನನ್ನು ಬಯಸಿಲ್ಲ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವರ ಸಾಧನೆಗಳಿಗೆ ಬೆನ್ನೆಲುಬಾಗಿ ನಿಂತವರು. ಅಷ್ಟು ಮಾತ್ರ ಅಲ್ಲ, ಇಡೀ ಸಮುದಾಯ ಎಚ್ಚೆತ್ತಕೊಳ್ಳಿಕ್ಕೆ, ಅವರು ಕೂಡ ಒಂದು ಉಸಿರಾಡ್ಲಿಕ್ಕೆ, ಇವತ್ತು ಸ್ವಾಭಿಮಾನದಿಂದ ಇವತ್ತೆಲ್ಲ ನಾವು ಈ ರೀತಿ ಬದುಕ್ತಾ ಇದ್ದೀವಿ ಅಂತ ಹೇಳಿದ್ರೆ ಆ ತಾಯಿಯ ಋಣ ನಮ್ಮ ಮೇಲೆ ಇದೆ ಅನ್ನುವಂಥದ್ದು ನಾವು ನೆನಪಿಸ್ಕೊಳ್ಬೇಕು. ಅವ್ರು ಎಂತಹ ವ್ಯಕ್ತಿತ್ವ ಅಂತ ಹೇಳಿದ್ರೆ ಮಾತೆ ಅಂಬೇಡ್ಕರ್, ರಮಾಬಾಯಿ ಅಂಬೇಡ್ಕರ್ ಅವ್ರದ್ದು ಈಗಾಗಲೇ ನಿಮ್ಗೆ ಹೇಳ್ದಂಗೆ ಭೂಮ್ತಾಯಿಯ ರೀತಿ ಒಂದು ಮುಗ್ಧತೆ, ತ್ಯಾಗ, ನಿಸ್ವಾರ್ಥ ಮತ್ತು ಕಾರುಣ್ಯ ಬೆರೆತ ಒಂದು ಸರಳತೆಯ ವ್ಯಕ್ತಿತ್ವ. ನೀವು ಅವರ ಫೋಟೋವನ್ನ ಇಲ್ಲಿಟ್ಟು ಇವತ್ತು ಅದಕ್ಕೆ ಪುಷ್ಪಾರ್ಚನೆಯನ್ನ ಮಾಡಿದ್ದಾರೆ ಭಾಗ್ಯಮ್ಮ ನಾರಾಯಣ ಸ್ವಾಮಿ ಅವರು. ಅವರ ಫೋಟೋವನ್ನ ನೀವು ನೋಡಿದ್ರೆ, ಅವ್ರ ಛಾಯಾಚಿತ್ರವನ್ನ, ಭಾವಚಿತ್ರವನ್ನ ನೋಡಿದ್ರೆ ಕಾರುಣ್ಯ ತುಂಬಿದ ಬಹಳ ದೊಡ್ಡ ವ್ಯಕ್ತಿತ್ವವಾಗಿ ಅವರು ನಮಗೆ ಕಾಣ್ತಾರೆ. ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಷ್ಟು ಅವ್ರನ್ನ ಪ್ರೀತಿಸ್ತಾ ಇದ್ರು ಅಂತ ಹೇಳಿದ್ರೆ, ಈಗಾಗಲೇ ನಮ್ಮ ಪ್ರಾಸ್ತಾವಿಕವಾಗಿ ಮಾತಾಡಿದಂತ ಶಿವು ಮದ್ದೂರವರು ಹೇಳ್ದಂಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ರಮಾಬಾಯಿ ಅವರು ಕಂಡ್ರೆ ಬಹಳ ಪ್ರೀತಿ ಮತ್ತು ಗೌರವ. ನಾವು ಗಮನಿಸ್ಬೇಕು, ಸಾಮಾನ್ಯವಾಗಿ ಈ ಸಮಾಜ ಹೇಗೆ ಇದೆ ಅಂತ ಹೇಳಿದ್ರೆ ಪುರುಷರು ಮಾತ್ರ ಶ್ರೇಷ್ಠ, ಮಹಿಳೆಯರು ಅಂದ್ರೆ ಕನಿಷ್ಠ ಅನ್ನುವಂಥ ಮನೋಭಾವನೆ ನಮ್ಮಲ್ಲಿದೆ. ಆದ್ರೆ ಮಹಿಳೆಯರು ಕೂಡ ಪುರುಷರಿಗಿಂತ ಶ್ರೇಷ್ಠ ಅನ್ನುವಂಥದ್ದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಬೀತು ಮಾಡಿದ್ರು.
ಕಾರ್ಯಕ್ರಮದಲ್ಲಿ ಸೋಮಶೇಖರ್, ಅಂದಾನಿ ಸೋಮನಹಳ್ಳಿ, ರಂಗಸ್ವಾಮಿ, ಕಾಳೆಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.